karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸಮಾಜದ ಅನೇಕ ಕೆಟ್ಟ ಸಂಗತಿಗಳ, ಕಾನೂನಿನ ವಿಚಾರಕ್ಕೆ ಒಳಪಡುವಂಥ ಸಂಗತಿಗಳ ಕುರಿತು ಈ ಸಂಸ್ಥೆ ಅಧಿವಕ್ತಾ ಪರಿಷತ್, ಅಧಿವಕ್ತ ಅಂತಂದ್ರೆ ಸಂಸ್ಕೃತದಲ್ಲಿ ಮತ್ತು ಹಿಂದಿನಲ್ಲಿ ವಕೀಲರು ಅಂತ ಹೇಳಿ, ನಾವು ಇಂಗ್ಲೀಷ್ನಲ್ಲಿ ಅಡ್ವೊಕೇಟ್ಸು ಅಂತ ಹೇಳ್ತೀವಲ್ಲ ಹಾಗೆ ಅಧಿವಕ್ತಾ ಪರಿಷತ್ ಇದು ಆಲ್ ಇಂಡಿಯಾ ಆರ್ಗನೈಸೇಷನ್. ಈ ಸಂಸ್ಥೆಯ ಮೂಲಕ ನಾವು ಅನೇಕ ಆಕ್ಟಿವಿಟೀಸ್ಗಳನ್ನು ನಾವು ಸಮಾಜಕ್ಕೆ ಸಂಬಂಧಪಟ್ಟಂತ ಆಕ್ಟಿವಿಟೀಸ್ಗಳನ್ನು ನಡೆಸ್ತಾ ಇರ್ತೀವಿ. ಈಗ ಉದಾಹರಣೆಗಾಗಿ ಇತ್ತೀಚೆಗೆ ಈ ನಮ್ಮ ಸಮಾಜದಲ್ಲಿ ಮತ್ತು ಕರ್ನಾಟಕದಲ್ಲಿ ತುಂಬಾ ರ್ಯಾಂಪಂಟ್ ಆಗಿ ಕೇಳಿ ಬರ್ತುವಂತ ವಿಷಯ ಏನಿದೆ ಅಂತಂದ್ರೆ ಹೆಣ್ಣು ಭ್ರೂಣ ಹತ್ಯೆಯ ವಿಷಯ. ಅವ್ಯಾಹತವಾಗಿ ರಾಜ್ಯದಾದ್ಯಂತ ಬೇರೆ ಬೇರೆ ಎಲ್ಲ ಜಿಲ್ಲೆಗಳಿಂದ ಮಾಹಿತಿ ಇದೆ, ತುಂಬಾ ನಡೀತಾ ಇದೆ. ಇದರ ಪರಿಣಾಮ ಏನಿದೆ ಅಂತ ಮುಂಬರುವಂತಹ ದಿನಗಳಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಮತ್ತು ಗಂಡು ಮಕ್ಕಳ ಸಂಖ್ಯೆಗೆ ಹೋಲಿಸಿದಾಗ ಹೆಣ್ಣು ಮಕ್ಕಳ ಸಂಖ್ಯೆ ಅತಿ ಕಡಿಮೆ ಆಗುವಂತ ದುಸ್ಥಿತಿಗೆ ತಲುಪುವಂತಹದ್ದಿದೆ. ಇದು ಆದಲ್ಲಿ ತುಂಬಾ ದುಷ್ಪರಿಣಾಮ ಇಡೀ ಸಮಾಜದ ಮೇಲೆ ಆಗ್ತದೆ. ಹಾಗಾದ್ರೆ ಇದಕ್ಕೆ ಕಾನೂನುಗಳಿಲ್ವಾ? ಅನೇಕ ರೀತಿಯ ಕಾನೂನುಗಳು ಬೇರೆ ಬೇರೆ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲೂ ಸಹ ಸೇರಿ ಈ ನಮ್ಮ ರಾಜ್ಯದಲ್ಲಿ ಅನೇಕ ಕಾನೂನುಗಳು ರಚಿಸಿದ್ದಾರೆ. ಅದನ್ನ ಈ ಸಂಬಂಧಪಟ್ಟಂತ ಕೇಸ್ಗಳು ಸಹ ಪೊಲೀಸ್ ಸ್ಟೇಷನ್ಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ, ಪೊಲೀಸ್ ಸ್ಟೇಷನ್ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆಯಲ್ಲಿ ರಿಜಿಸ್ಟರ್ ಆಗಿದ್ದಂತ ಇದ್ದಿದೆ. ಇಷ್ಟು ಇದ್ದಾಗೂ ಸಹ ಇದು ಯಾಕೆ ನಮ್ಮ ರಾಜ್ಯದಲ್ಲದೆ ಬೇರೆ ಬೇರೆ ರಾಜ್ಯ, ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದು ವ್ಯಾಪಕವಾಗಿ ಈ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ಈ ವಿಷಯ ಕುರಿತು ಸಾಮಾಜಿಕ ಕಾಳಜಿ ಉಳ್ಳಂತ ವಕೀಲರುಗಳು ಸೇರ್ಕೊಂಡು ಅಧಿವಕ್ತಾ ಪರಿಷತ್ ನೇತೃತ್ವದಲ್ಲಿ ನಮ್ಮ ರಾಮನಗರ ಜಿಲ್ಲಾ ವಕೀಲರ ಸಂಘದ ಸದಸ್ಯರುಗಳು ಹಾಗೂ ಬೆಂಗಳೂರಿನ ಅನೇಕ ವಕೀಲರು ನಾವು ಇವತ್ತು ಇಲ್ಲಿ ರಾಮನಗರ ಜಿಲ್ಲೆಯ ಡೆಪ್ಯೂಟಿ ಕಮಿಷನರ್ ಅವರನ್ನ ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಭೇಟಿ ಮಾಡಿ ನಮ್ಮ ಮನವಿಗಳನ್ನ ಸಲ್ಲಿಸ್ತಾ ಇದ್ದೀವಿ. ಆ ಮನವಿಗಳನ್ನು ನಾವೇನ್ ಹೇಳ್ತಾ ಇದ್ದೀವಿ, ಈಗಾಗಲೇ ಅನೇಕ ಬಾರಿ ಏನಾಗಿದೆ ಅಂತಂದ್ರೆ ಇಶ್ಯೂ ಪುನರಪಿ ಜನನಂ ಪುನರಪಿ ಮರಣಂ, ಹುಟ್ಟದೆ ಸಾಯ್ತದೆ, ಹೀಗೆ ಈ ರೀತಿ ಆಗ್ತಾ ಇದೆ. ಹೆಣ್ಣು ಭ್ರೂಣ ಹತ್ಯೆ ಬಂದಾಗ ವಿಧಾನಸೌಧದಲ್ಲೂ ಚರ್ಚೆ ಆಗಿದೆ, ಮಾಧ್ಯಮಗಳಲ್ಲೂ ಚರ್ಚೆ ಆಗಿದೆ, ಪತ್ರಿಕೆಗಳು ಬಂದಿದೆ, ವಕೀಲರಲ್ಲೂ ಬಂದಿದೆ, ಜನರ ಮಾಧ್ಯಮದಲ್ಲಿ ಹೋಗ್ತದೆ. ಆಮೇಲೆ ಕೆಲವು ಕಾಲದ ನಂತರ ಏನಿದೆ ಮರೆಯಾಗ್ತಾ ಇದೆ. ಆದರೆ ಸೂಕ್ತವಾದಂತಹ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಇದು ಕೇವಲ ಕಾನೂನಿನ ಭಾಗ ಮಾತ್ರ ಅಲ್ಲ, ಇದು ಸಾಮಾಜಿಕ ಜಾಗೃತಿ, ಇದು ಆ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಬರಬೇಕಾದಂತ ಎಚ್ಚರಿಕೆ ಅಂಶಗಳನ್ನ ನಾವು ಡೆಪ್ಯೂಟಿ ಕಮಿಷನರ್ ಅವರ ಗಮನಕ್ಕೆ ತಗೊಂಬಂದು ಹಾಗೂ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಗೊಂಬಂದು ಈ ಹೆಣ್ಣು ಭ್ರೂಣ ಹತ್ಯೆಯ ಏನು ಸಮಸ್ಯೆ ಏನಿದೆಯಲ್ಲ, ಈ ಸಮಸ್ಯೆಗೆ ಸಂಬಂಧಪಟ್ಟಂತೆಯೇ ನಾವೆಲ್ಲ ಒಟ್ಟಾಗಿ ಮಾಧ್ಯಮದವರು ಸೇರಿ ಇದಕ್ಕೊಂದು ಪರಿಹಾರ ಉಪಾಯಗಳನ್ನು ಸೂಚಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬರುವಂತಹ ದಿನಗಳಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ, ಸಂಬಂಧಪಟ್ಟಂತ ಸಂಘ ಸಂಸ್ಥೆಗಳನ್ನ ಭೇಟಿ ಮಾಡಿ ಆ ಜಿಲ್ಲೆಗಳಲ್ಲಿ ಈ ಭ್ರೂಣ ಹತ್ಯೆಯ ಸಂಖ್ಯೆಯ ನಡೀತಾ ಇರುವಂತಹ ಮಾಹಿತಿಯನ್ನ ತಗೊಂಡು, ಅಲ್ಲದೇನೆ ಇನ್ನೊಂದು ದೊಡ್ಡ ವ್ಯಾಪಕವಾದ ಸಮಸ್ಯೆ ಏನಿದೆ ಅಂತಂದ್ರೆ ಈ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಂತಾನೆ ನಾವೆಲ್ಲ ಮಾಧ್ಯಮಗಳಲ್ಲಿ ಕೇಳ್ತೀವಿ, ಇದೊಂದು ಜಾಲ ಇದೆ ಅಂತ ಹೇಳಿ. ಯಾಕೆ ಈ ಜಾಲ ಬಯಲಾಗ್ತಾ ಇಲ್ಲ? ಯಾರು ಇವರನ್ನ ಬಚಾವ್ ಮಾಡ್ತಾ ಇದ್ದಾರೆ? ಈ ಎಲ್ಲ ಅಂಶಗಳನ್ನ ಸಾರ್ವಜನಿಕವಾಗಿ ಬಹಿರಂಗಪಡಿಸಬೇಕು. ಆ ಅಂಶಗಳನ್ನ ಜನರಿಗೆ ಮನದಟ್ಟು ಮಾಡಿಕೊಡ್ಬೇಕು. ಜನರಿಗೆ ಈ ಕುರಿತಾದಂತಹ ಮಾಹಿತಿಗಳನ್ನ ನೀಡಬೇಕು. ಈ ರೀತಿ ನಾವು ಏನಿದೆ ಅಂತಂದ್ರೆ ಅಧಿವಕ್ತಾ ಪರಿಷತ್ ವತಿಯಿಂದ ನಾವು ಇಡೀ ರಾಜ್ಯದಲ್ಲಿ ಇವತ್ತು ವಿಶೇಷವಾಗಿ ರಾಮನಗರದಲ್ಲಿ ತುಂಬಾ ಕೇಳಿ ಬರ್ತುವಂತ ಈ ಇಶ್ಯೂಗೆ ಸಂಬಂಧಪಟ್ಟಂತಾನೆ ನಾವು ಡೆಪ್ಯೂಟಿ ಕಮಿಷನರ್ ಅವರನ್ನ ಭೇಟಿ ಮಾಡಿ ಆಗ್ರಹ ಪಡಿಸ್ತಾ ಇದ್ದೀವಿ. ನಾವು ಕೇಳೋದಿಷ್ಟೇನೆ, ಆಯ್ತು, ನಾವು ಹೇಳೋಣ ಈ ಸಮಸ್ಯೆ ಬಂದಿದೆ, ಕೇಸ್ಗಳು ಬುಕ್ ಆಗಿದ್ದಾವೆ.
ಆಯ್ತು ಸರ್, ಇದೆಲ್ಲ ಹೇಳಿ ಸರ್. ಈಗ ರಾಮನಗರ ಇಶ್ಯೂಗೆ ಸಂಬಂಧಪಟ್ಟಂಗೆ ಏನಿದೆ ಮಾಹಿತಿ, ಏನಾಗಿದೆ ಅಷ್ಟೇ ಹೇಳಿ ಸರ್.
ರಾಮನಗರಕ್ಕೆ ಸಂಬಂಧಪಟ್ಟಂತಾನೆ ಈಗ ಎರಡು ಬಾರಿ ಏನಾಗಿದೆ ಅಂತಂದ್ರೆ ಈ ರೀತಿ ವಿಷಯಗಳು ಮಾಧ್ಯಮಗಳಲ್ಲಿ ಬಂದ್ವು, ಸರ್ಕಾರದ ಮಟ್ಟದಲ್ಲಿ ಕ್ರಮವನ್ನು ತಗೊಳ್ಳುವಂತಹದ್ದು ನಡೀತು. ವಿಧಾನಸಭೆ ಬೇರೆ ಬೇರೆ ಸಭೆಗಳಲ್ಲಿಯೂ ಸಹ ಕೇವಲ ವಿಧಾನಸಭೆಯಲ್ಲಿ ಅಷ್ಟೇ ಬೇರೆ ಬೇರೆ ಕಡೆ ಚರ್ಚೆ ಆಯ್ತು. ಚರ್ಚೆ ಆದ ನಂತರ ಮುಂದೇನು ಈ ಏನಿದೆಯಲ್ಲ ಜಾಲ ಏನಿದೆಯಲ್ಲ, ಈ ಜಾಲ ಪುನಃ ನಡೀತಾ ಇದೆ. ಈ ಬಗ್ಗೆ ಉಗ್ರವಾದಂತ ಸೂಕ್ತವಾದಂತ ಕ್ರಮ ತಗೊಂಡು ಜನರಿಗೆ ಮಾಹಿತಿ ಕೊಡಿ, ಜನಜಾಗೃತಿಯನ್ನ ನಿರ್ಮಾಣ ಮಾಡಿ. ಹಾಗೆ ನಾವು ಇನ್ನೊಂದು ಕೇಳ್ತಾ ಇರೋದು, ವಕೀಲರು ಕೇಳ್ತಾ ಇರೋದು, ಇದಕ್ಕೆ ಸಂಬಂಧಪಟ್ಟಂತ ಒಂದು ವಿಚಕ್ಷಣಾ ದಳ ಅಂತೊಂದು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಳುವಂತಹದ್ದು ಒಂದು ಯಾವ್ದಾದ್ರು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ವಿಂಗ್ ಅನ್ನ ಪ್ರಾರಂಭ ಮಾಡಿ ಅಂತ ಹೇಳಿ ನಾವು ಅಧಿವಕ್ತಾ ಪರಿಷತ್ನವರು ಆಗ್ರಹ ಪಡಿಸ್ತಾ ಇದ್ದೀವಿ. ಮತ್ತೆ ಇದನ್ನ ಕಾಲ ಕಾಲಕ್ಕೆ ಈ ಮಾಹಿತಿಗಳನ್ನ ಸಾರ್ವಜನಿಕ ಪಡಿಸಿ. ಅದಲ್ಲದೇನೆ ನಾವು ಕೇಳ್ತಾ ಇರೋದು ಜಿಲ್ಲಾ ಆಡಳಿತ ಯಂತ್ರದವರಿಗೆ ಇದಕ್ಕೆ ಸಾಮಾಜಿಕ ಜಾಗೃತಿಯನ್ನ ನಿರ್ಮಾಣ ಮಾಡಬೇಕು. ತುಂಬಾ ನಮ್ಮ ಮಾಹಿತಿಗಳ ಪ್ರಕಾರ ಪ್ರಭಾವಿ ಆಸ್ಪತ್ರೆಗಳಲ್ಲೂ ಸಹ ಈ ನಡೆದಂತ ಘಟನೆಗಳನ್ನ ಮುಚ್ಚಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಕಾನೂನು ಕ್ರಮ ತಗೊಂಡಿಲ್ಲ, ಅವರ ರಕ್ಷಣೆ ಸಿಗ್ತಾ ಇದೆ. ಇದು ಆಗಬಾರದು.
Okay sir.
ಕಾನೂನಿನ ಪ್ರಕಾರ ಎಲ್ಲರ ಮೇಲೆ ಕ್ರಮ ತಗೊಳ್ಳುವಂತದ್ದಾಗಬೇಕು.